ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆ ಆರೋಗ್ಯಕರ ಜೀವನವನ್ನು ಹೇಗೆ ನಡೆಸೋದು ಅನ್ನೋದ್ರ ಬಗ್ಗೆ.
ಹೌದು.
ಇದಕ್ಕಾಗಿ ನಾವು ಆರೋಗ್ಯಕರ ಜೀವನ, ಸಮತೋಲನ ಮತ್ತು ಸಂತೋಷದ ಮಾರ್ಗ ಅನ್ನೋ ಒಂದು ಮೂಲದ ಕೆಲವು ಮುಖ್ಯ ವಿಚಾರಗಳನ್ನ ನೋಡ್ತಾ ಇದ್ದೀವಿ. ನಮ್ಮ ಉದ್ದೇಶ ಬರೀ ಡಯಟ್ ಅಥವಾ ಎಕ್ಸಸೈಸ್ ಬಗ್ಗೆ ಮಾತಾಡೋದಲ್ಲ, ಬದಲಿಗೆ ದೈಹಿಕ ಮತ್ತು ಮಾನಸಿಕ ಯೋಗಕ್ಷೇಮವನ್ನ ಒಟ್ಟಿಗೆ ಸೇರಿಸಿ ಒಂದು ಸಮತೋಲಿತ ಜೀವನ ಶೈಲಿ ಹೇಗೆ ರೂಪಿಸ್ಕೊಳ್ಳೋದು ಅಂತ ನೋಡೋಣ.
ಖಂಡಿತ. ಈ ಮೂಲದ ಒಂದು ಮುಖ್ಯವಾದ ಅಂಶ ಅಂದ್ರೆ ಅದು ಆರೋಗ್ಯ ಅಂದ್ರೆ ಬರೀ ರೋಗ ಇಲ್ಲದಿರೋ ಸ್ಥಿತಿ ಅಲ್ಲ ಅಂತ ಹೇಳುತ್ತೆ.
ಹೌದು.
ಇದು ನಮ್ಮ ದೀರ್ಘಕಾಲೀನ ಚೈತನ್ಯ, ಶಕ್ತಿ, ಆಮೇಲೆ ಸಂತೋಷ ಇವೆಲ್ಲದಕ್ಕೂ ಅಡಿಪಾಯ ಹೇಗೆ ಆಗುತ್ತೆ ಅಂತ ವಿವರಿಸುತ್ತೆ.
ಓ, ಇದು ತುಂಬಾ ಆಳವಾದ ನೋಟ ಅಲ್ವಾ? ಕೇವಲ ಮೇಲ್ನೋಟಕ್ಕೆಲ್ಲ.
ಹೌದು, ಒಂದು ಸಮಗ್ರ ನೋಟ.
ಸರಿ, ಹಾಗಾದ್ರೆ ಮೊದಲಿಗೆ ಪೋಷಣೆ ಬಗ್ಗೆ ಮಾತಾಡೋಣ. ಆಹಾರವೇ ನಮ್ಮ ಇಂಧನ ಅಂತಾರಲ್ಲ.
ನಿಜ.
ಮೂಲದಲ್ಲಿ ಬಣ್ಣ ಬಣ್ಣದ ತಟ್ಟೆ ಬಗ್ಗೆ ಹೇಳಿದ್ದಾರೆ. ಅದು ಕೇಳೋಕ್ ಚೆನ್ನಾಗಿದೆ, ಆದ್ರೆ ಅದರ ಪ್ರಾಮುಖ್ಯತೆ ಏನು?
ಆಹಾ, ಬಣ್ಣ ಬಣ್ಣದ ತಟ್ಟೆ ಅನ್ನೋದು ನೋಡೋದಕ್ಕೆ ಮಾತ್ರ ಅಲ್ಲ, ಮುಖ್ಯವಾಗಿ ಬೇರೆ ಬೇರೆ ಬಣ್ಣದ ಹಣ್ಣು ತರಕಾರಿಗಳಿಗೆ ಬೇರೆ ಬೇರೆ ತರದ ಪೋಷಕಾಂಶಗಳು ಇರ್ತವೆ.
ಅಂದ್ರೆ ವಿಟಮಿನ್ಸ್, ಮಿನರಲ್ಸ್.
ಹೌದು, ವಿಟಮಿನ್ಗಳು, ಖನಿಜಗಳು ಮತ್ತೆ ಫೈಟೋನ್ಯೂಟ್ರಿಯೆಂಟ್ಸ್ ಅಂತಾರಲ್ಲ ಅವುಗಳು. ಇವೆಲ್ಲ ಒಟ್ಟಾರೆ ಆರೋಗ್ಯಕ್ಕೆ, ನಮ್ಮ ರೋಗ ನಿರೋಧಕ ಶಕ್ತಿ ಹೆಚ್ಚಿಸೋಕೆ ಎಲ್ಲ ತುಂಬಾ ಸಹಾಯ ಮಾಡುತ್ತೆ.
ಸರಿ, ಇದರ ಜೊತೆಗೆ ನೀರ್ ಕುಡಿಯೋದು.
ಓ, ಖಂಡಿತ. ನೀರು ಬಹಳ ಮುಖ್ಯ. ದಿನಕ್ಕೆ ಕನಿಷ್ಠ ಒಂದು 8 ಗ್ಲಾಸ್ ಆದ್ರೂ ಕುಡಿಬೇಕು.
8 ಗ್ಲಾಸ್.
ಹೌದು, ಇದು ನಮ್ಮ ಶಕ್ತಿ, ಜೀರ್ಣಕ್ರಿಯೆ, ಚರ್ಮದ ಆರೋಗ್ಯ ಎಲ್ಲದಕ್ಕೂ ಅಗತ್ಯ.
ನೀರಿನ ವಿಷಯ ಸರಿ, ಆದ್ರೆ ಎಷ್ಟು ತಿನ್ಬೇಕು ಅನ್ನೋದಿದೆಯಲ್ಲ, ಪೋರ್ಷನ್ ಕಂಟ್ರೋಲ್, ಅದು ಬಹಳ ಜನಕ್ಕೆ ಕಷ್ಟ ಅಲ್ವಾ?
ಹೌದು ಹೌದು, ಅದು ನಿಜಕ್ಕೂ ಒಂದು ಸವಾಲು. ಅದಕ್ಕೆ ಮೂಲದಲ್ಲಿ ಮೈಂಡ್ಫುಲ್ ಈಟಿಂಗ್ ಬಗ್ಗೆ ಒತ್ತು ಕೊಟ್ಟಿದ್ದಾರೆ.
ಮೈಂಡ್ಫುಲ್ ಈಟಿಂಗ್ ಅಂದ್ರೆ?
ಅಂದ್ರೆ ಗಮನ ಇಟ್ಟು ತಿನ್ನೋದು. ನಾವು ತಿನ್ನುವಾಗ ಬೇರೆ ಯೋಚನೆಗಳು, ಟಿವಿ, ಮೊಬೈಲ್ ಇದನ್ನೆಲ್ಲ ಬದಿಗಿಟ್ಟು ಆಹಾರದ ರುಚಿ, ವಾಸನೆ, ಅದರ ಟೆಕ್ಸ್ಚರ್ ಮೇಲೆ ಗಮನ ಕೊಡೋದು.
ಓ, ಇದರಿಂದ ಹೇಗೆ ಸಹಾಯ ಆಗತ್ತೆ?
ಇದರಿಂದ ನಮ್ಮ ದೇಹದ ಹಸಿವಿನ ಸೂಚನೆಗಳು ನಮ್ಗೆ ಸರಿಯಾಗಿ ಅರ್ಥ ಆಗತ್ತೆ. ಹೊಟ್ಟೆ ತುಂಬಿದಾಗ ಗೊತ್ತಾಗತ್ತೆ. ಹಾಗಾಗಿ ಅತಿಯಾಗಿ ತಿನ್ನೋದನ್ನ ತಪ್ಪಿಸಬಹುದು.
ಇದು ಚೆನ್ನಾಗಿದೆ, ಸುಲಭವಾಗಿ ಪಾಲಿಸ್ಬೋದನ್ಸುತ್ತೆ.
ಹೌದು. ಹಾಗೇನೆ ಸಂಸ್ಕರಿಸಿದ ಆಹಾರಗಳು, ಸಕ್ಕರೆ ಜಾಸ್ತಿ ಇರೋ ಪಾನೀಯಗಳು, ಫಾಸ್ಟ್ ಫುಡ್ಸ್ ಇವೆಲ್ಲ ಕಡಿಮೆ ಮಾಡೋದು ಮುಖ್ಯ ಅಂತ ಕೂಡ ಹೇಳಿದ್ದಾರೆ.
ಸರಿ, ಆಹಾರ ಶಕ್ತಿ ಕೊಡುತ್ತೆ. ಆ ಶಕ್ತಿಯನ್ನ ಸರಿಯಾಗಿ ಬಳಸ್ಕೊಳ್ಳಕ್ಕೆ ವ್ಯಾಯಾಮ ಕೂಡ ಅಷ್ಟೇ ಮುಖ್ಯ ಅಲ್ವಾ?
ಖಂಡಿತವಾಗಿಯೂ. ವ್ಯಾಯಾಮ ಬರೀ ತೂಕ ಕಡಿಮೆ ಮಾಡೋಕಲ್ಲ, ನಮ್ಮ ಮಾನಸಿಕ ಆರೋಗ್ಯಕ್ಕೂ, ಅಂದ್ರೆ ಮೂಡ್ ಚೆನ್ನಾಗಿಡೋಕ್ಕೂ ಇದು ತುಂಬಾ ಅಗತ್ಯ.
ಯಾವ ಥರದ ವ್ಯಾಯಾಮ?
ಮೂಲದಲ್ಲಿ ಎರಡೂ ಥರದ ವ್ಯಾಯಾಮದ ಬಗ್ಗೆ ಹೇಳಿದ್ದಾರೆ. ಒಂದು ಹೃದಯಕ್ಕೆ ಸಂಬಂಧಪಟ್ಟಿದ್ದು, ಅಂದ್ರೆ ಕಾರ್ಡಿಯೋ, ನಡಿಗೆ, ಓಟ, ಸೈಕ್ಲಿಂಗ್ ಥರ.
ಸರಿ.
ಇನ್ನೊಂದು ಸ್ನಾಯುಗಳ ಬಲವರ್ಧನೆಗೆ, ಅಂದ್ರೆ strength training, weight lifting, yoga, body weight exercise ಇಂಥವು.
ಓಕೆ. ಪ್ರತಿದಿನ 30 ನಿಮಿಷ ಅಂತಾರಲ್ಲ, ಅದು ಕಷ್ಟ ಆದ್ರೆ?
ಹೌದು, ಸಮಯದ ಅಭಾವ ಇರುತ್ತೆ. ಆದ್ರೆ ಸ್ಥಿರತೆ ಮುಖ್ಯ ಅಂತ ಮೂಲ ಹೇಳುತ್ತೆ. ಪ್ರತಿದಿನ 30 ನಿಮಿಷ ಮಾಡೋಕೆ ಆಗ್ದಿದ್ರೂ ಅದನ್ನ ಸಣ್ಣ ಭಾಗಗಳಾಗಿ ವಿಂಗಡಿಸಬಹುದು.
ಹೇಗೆ?
ಅಂದ್ರೆ ದಿನಕ್ಕೆ 3 ಸಾರಿ ತಲಾ 10 ನಿಮಿಷ ವ್ಯಾಯಾಮ ಮಾಡಿದ್ರೂ ಅಷ್ಟೇ ಪ್ರಯೋಜನಕಾರಿ ಅಂತ.
ಓ, ಇದು ಒಳ್ಳೆ ಐಡಿಯಾ.
ಹೌದು. ಅದರ ಜೊತೆಗೆ ಫ್ಲೆಕ್ಸಿಬಿಲಿಟಿ ವ್ಯಾಯಾಮಗಳು, ಅಂದ್ರೆ ಸ್ಟ್ರೆಚಿಂಗ್, ಯೋಗ, ಇವು ಗಾಯ ಆಗೋ ಅಪಾಯ ಕಡಿಮೆ ಮಾಡ್ತವೆ, ನಮ್ಮ ಪಾಶ್ಚರ್ ಸುಧಾರಿಸ್ತವೆ.
ದೈಹಿಕ ಆರೋಗ್ಯದ ಜೊತೆ ಮಾನಸಿಕ ಆರೋಗ್ಯ ಅಷ್ಟೇ ಮುಖ್ಯ ಅಂತ ಹೇಳಿದ್ರಿ.
ಖಂಡಿತ.
ಇತ್ತೀಚೆಗೆ ಒತ್ತಡ ಅನ್ನೋದು ಎಲ್ರಿಗೂ ಇದೆ. ಅದನ್ನು ಹೇಗೆ ನಿರ್ವಹಿಸೋದು? ಮೂಲದಲ್ಲಿ ಏನಾದರೂ ಟೆಕ್ನಿಕ್ಸ್ ಹೇಳಿದಾರಾ?
ಹೌದು, ಖಂಡಿತ. ಒತ್ತಡ ನಿರ್ವಹಣೆಗೆ ಮೈಂಡ್ಫುಲ್ನೆಸ್ ಅನ್ನೋ ತಂತ್ರವನ್ನ ಹೆಚ್ಚು ಶಿಫಾರಸ್ ಮಾಡ್ತಾರೆ.
ಮೈಂಡ್ಫುಲ್ನೆಸ್, ಮತ್ತೆ ಅದೇ ಬಂತು.
ಹೌದು, ಇದು ಕೇವಲ ತಿನ್ನುವಾಗ ಮಾತ್ರ ಅಲ್ಲ, ನಮ್ಮ ದೈನಂದಿನ ಜೀವನದಲ್ಲೂ ಇದನ್ನ ಅಳವಡಿಸ್ಕೊಳ್ಬಹುದು. ಅಂದ್ರೆ ಆ ಕ್ಷಣದಲ್ಲಿ ಏನಾಗ್ತಿದೆ ಅನ್ನೋದ್ರ ಮೇಲೆ ಗಮನ ಕೇಂದ್ರೀಕರಿಸೋದು.
ಉದಾಹರಣೆಗೆ?
ಆಳವಾಗಿ ಉಸಿರಾಡೋದು, ನಮ್ಮ ಉಸಿರಾಟದ ಮೇಲೆ ಗಮನ ಇಡೋದು, ಅಥವಾ ಸುಮ್ನೆ ಹೊರಗಡೆ ಪ್ರಕೃತಿಯಲ್ಲಿ ಸ್ವಲ್ಪ ಹೊತ್ತು ಕಳೆಯೋದು. ಇಂಥ ಸಣ್ಣ ಸಣ್ಣ ವಿಷಯಗಳು ಕೂಡ ಒತ್ತಡ ಕಡಿಮೆ ಮಾಡೋಕೆ ಸಹಾಯ ಮಾಡುತ್ತೆ.
ಸರಿ, ಇದರ ಜೊತೆಗೆ ನಿದ್ರೆ.
ಓ, ನಿದ್ರೆ ತುಂಬಾ ತುಂಬಾ ಮುಖ್ಯ. ವಯಸ್ಕರಿಗೆ ರಾತ್ರಿ ಸುಮಾರು 7ರಿಂದ 9 ಗಂಟೆ ನಿದ್ರೆ ಬೇಕೇ ಬೇಕು.
7ರಿಂದ 9 ಗಂಟೆಗಳು.
ಹೌದು. ಇದು ನಮ್ಮ ದೇಹ ಚೇತರಿಸ್ಕೊಳ್ಳೋಕೆ, ನಮ್ಮ ಇಮ್ಯೂನ್ ಸಿಸ್ಟಮ್ ಸ್ಟ್ರಾಂಗ್ ಆಗೋಕೆ ಮತ್ತೆ ಮೆದುಳಿನ ಕಾರ್ಯಕ್ಷಮತೆಗೂ ಅತ್ಯಗತ್ಯ.
ಸರಿ, ಆಹಾರ, ವ್ಯಾಯಾಮ, ಮಾನಸಿಕ ಶಾಂತಿ, ಇದರ ಜೊತೆ ನಮ್ಮ ಸೋಷಿಯಲ್ ಲೈಫ್, ಅಂದ್ರೆ ನಮ್ಮ ಸಂಬಂಧಗಳು.
ಅದು ಕೂಡ ಬಹಳ ಮುಖ್ಯವಾದ ಭಾಗ. ನಮ್ಮ ಕುಟುಂಬ, ಸ್ನೇಹಿತರು ಅಥವಾ ನಮ್ಮ ಕಮ್ಯುನಿಟಿಯ ಜೊತೆ ಒಳ್ಳೆ ಸಕಾರಾತ್ಮಕ ಸಂಬಂಧಗಳನ್ನ ಇಟ್ಕೊಳ್ಳೋದು ನಮ್ಮ ಒಟ್ಟಾರೆ ಸಂತೋಷಕ್ಕೆ, ಜೀವನದ ತೃಪ್ತಿಗೆ ತುಂಬಾ ಮುಖ್ಯ ಅಂತ ಮೂಲದಲ್ಲಿ ಹೇಳಲಾಗಿದೆ.
ಹೌದು, ಒಂಟಿತನ ಕೂಡ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ ಅಲ್ವಾ?
ನಿಜ.
ಇಷ್ಟೆಲ್ಲ ವಿಷಯಗಳನ್ನ ಕೇಳಿದ್ವಿ, ಆದರೆ ಇದನ್ನೆಲ್ಲ ದೀರ್ಘಕಾಲ ಪಾಲಿಸೋದು ಹೇಗೆ? ಶುರು ಮಾಡೋದು ಸುಲಭ, ಆದರೆ ಮುಂದುವರಿಸೋದು ಕಷ್ಟ ಕೆಲವೊಮ್ಮೆ.
ಅದಕ್ಕೆ ಮೂಲದಲ್ಲಿ ಸಣ್ಣ ಸಣ್ಣ ಹೆಜ್ಜೆಗಳನ್ನ ಇಡೋಕೆ ಹೇಳ್ತಾರೆ. ದೊಡ್ಡ ಬದಲಾವಣೆಗಳನ್ನ ಒಂದೇ ಸಲ ಮಾಡೋಕೆ ಹೋಗ್ಬಾರ್ದು.
ಅಂದ್ರೆ?
ಅಂದ್ರೆ ಸಣ್ಣ, ಸುಲಭವಾಗಿ ಸಾಧಿಸಬಹುದಾದ ಗುರಿಗಳನ್ನ ಇಟ್ಕೋಬೇಕು. ಉದಾಹರಣೆಗೆ, ಪ್ರತಿದಿನ 10 ನಿಮಿಷ ನಡೀತೇನೆ ಅಂತ ಶುರು ಮಾಡಬಹುದು.
ಓಕೆ.
ಆಮೇಲೆ ನಮ್ಮ ಪ್ರಗತಿಯನ್ನ ನಾವೇ ಗಮನಿಸ್ತಾ ಇರ್ಬೇಕು. ಸಣ್ಣ ಸಣ್ಣ ಗೆಲುವುಗಳನ್ನ ಸಂಭ್ರಮಿಸ್ಬೇಕು. ಇದ್ರಿಂದ ಪ್ರೇರಣೆ ಸಿಗುತ್ತೆ.
ಹೌದು, ಪ್ರೇರಣೆ ಬಹಳ ಮುಖ್ಯ.
ಹೌದು, ಮತ್ತೆ ನಿಯಮಿತವಾಗಿ ಆರೋಗ್ಯ ತಪಾಸಣೆ ಮಾಡಿಸ್ಕೊಳ್ಳೋದು ಕೂಡ ಒಳ್ಳೆ ಅಭ್ಯಾಸ. ಏನಾದ್ರೂ ಸಮಸ್ಯೆ ಇದ್ರೆ ಬೇಗ ಗೊತ್ತಾಗತ್ತೆ.
ಕೊನೆಯದಾಗಿ ನಮ್ಮ ಮನಸ್ಥಿತಿ, ಅಂದ್ರೆ ಪಾಸಿಟಿವ್ ಆಗಿ ಯೋಚಿಸೋದು, ಇದರ ಪಾತ್ರವೇನು ಆರೋಗ್ಯದಲ್ಲಿ?
ಓ, ಇದರದ್ದು ದೊಡ್ಡ ಪಾತ್ರ ಇದೆ. ನಮ್ಮ ಯೋಚನೆಗಳು ನಮ್ಮ ದೈಹಿಕ ಆರೋಗ್ಯದ ಮೇಲೆ ನೇರ ಪರಿಣಾಮ ಬೀರುತ್ತೆ ಅಂತ ಮೂಲ ಹೇಳುತ್ತೆ.
ಹೌದಾ? ಹೇಗೆ?
ಉದಾಹರಣೆಗೆ ಕೃತಜ್ಞತೆಯನ್ನ ಅಭ್ಯಾಸ ಮಾಡೋದು. ಪ್ರತಿದಿನ ನಮ್ಗೆ ಸಿಕ್ಕಿರೋ ಒಂದು ಮೂರು ಒಳ್ಳೆ ವಿಷಯಗಳಿಗೆ ಮನಸ್ಸಲ್ಲೇ thanks ಹೇಳೋದು.
ಸಿಂಪಲ್ ಆಗಿದೆ.
ಹೌದು. ಇನ್ನೊಂದು ಸ್ವಯಂ ಕರುಣೆ, ಅಂದ್ರೆ ಸೆಲ್ಫ್ ಕಂಪ್ಯಾಷನ್. ನಮ್ಮಿಂದ ಏನಾದರೂ ತಪ್ಪಾದಾಗ ನಮ್ಮನ್ನ ನಾವೇ ಜಾಸ್ತಿ ದೂಷಿಸ್ಕೊಳ್ಬಾರ್ದು.
ಸರಿ.
ಪರಿಪೂರ್ಣತೆ ಬೇಕು ಅಂತ ಒದ್ದಾಡೋ ಬದಲು ನಾವು ಮಾಡ್ತಿರೋ ಪ್ರಯತ್ನ, ಆ ಪ್ರಗತಿ ಮೇಲೆ ಗಮನ ಕೊಡ್ಬೇಕು. ನಮ್ಮ ಸ್ನೇಹಿತರಿಗೆ ನಾವು ಹೇಗೆ ಕರುಣೆ ತೋರಿಸ್ತೀವೋ ಹಾಗೆ ನಮಗೂ ನಾವು ತೋರಿಸ್ಕೋಬೇಕು.
ಇದು ತುಂಬಾ ಮುಖ್ಯವಾದ ಮಾತು. ನಾವು ನಮ್ಮೇಲೆ ತುಂಬಾ ಕಠಿಣವಾಗಿರ್ತೀವಿ ಕೆಲವೊಮ್ಮೆ.
ಹೌದು, ಅದನ್ನ ಬದಲಾಯಿಸ್ಕೊಳ್ಳೋದು ಆರೋಗ್ಯಕರ ಜೀವನದ ಒಂದು ಭಾಗ.
ಹಾಗಾದ್ರೆ ಒಟ್ಟಾರೆಯಾಗಿ ಹೇಳೋದಾದ್ರೆ ಆರೋಗ್ಯಕರ ಜೀವನ ಅನ್ನೋದು ಅದು ಒಂದೇ ಸಲ ತಲುಪೋ ಗುರಿಯಲ್ಲ.
ಖಂಡಿತ ಅಲ್ಲ, ಅದೊಂದು ನಿರಂತರ ಪ್ರಯಾಣ. ಇದರಲ್ಲಿ ಈ ಪೋಷಣೆ, ವ್ಯಾಯಾಮ, ಮಾನಸಿಕ ಆರೋಗ್ಯ, ಒಳ್ಳೆಯ ಅಭ್ಯಾಸಗಳು ಮತ್ತೆ ಪಾಸಿಟಿವ್ ಮನಸ್ಥಿತಿ ಎಲ್ಲದರ ಒಂದು ಸರಿಯಾದ ಸಮತೋಲನ ಕಂಡ್ಕೊಳ್ಳೋದೇ ಮುಖ್ಯ.
ಹೌದು, ಎಲ್ಲವೂ ಒಂದಕ್ಕೊಂದು ಸಂಬಂಧ ಹೊಂದಿದೆ.
ಖಂಡಿತ.
ಈ ಚರ್ಚೆ ತುಂಬಾ ಉಪಯುಕ್ತವಾಗಿತ್ತು.
ಹೌದು, ಕೊನೆಯಲ್ಲಿ ಕೇಳುಗರಿಗೆ ಒಂದು ಚಿಂತನೆಗೆ ಹಚ್ಚುವ ಪ್ರಶ್ನೆ ಬಿಟ್ಟು ಹೋಗೋಣವೇ?
ಹೇಳಿ.
ನಾವು ಪ್ರತಿದಿನ ಮಾಡೋ ಸಣ್ಣ ಸಣ್ಣ ಆರೋಗ್ಯದ ಆಯ್ಕೆಗಳು ಅವು ಬರೀ ನಮ್ಮ ದೇಹ, ಮನಸ್ಸಿನ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅನ್ನೋದು ಮಾತ್ರ ಅಲ್ಲ, ಅವು ನಮ್ಮ ಸುತ್ತಲಿನ ಪ್ರಪಂಚದ ಜೊತೆ ನಾವು ಹೇಗೆ ಬೆರೆಯುತ್ತೇವೆ ಮತ್ತು ನಮ್ಮ ಜೀವನದ ಒಟ್ಟಾರೆ ಗುಣಮಟ್ಟವನ್ನ ಹೇಗೆ ರೂಪಿಸುತ್ತವೆ ಅನ್ನೋದ್ರ ಬಗ್ಗೆ ನಾವು ಇನ್ನಷ್ಟು ಯೋಚಿಸಬೇಕೇನೋ ಅಲ್ವಾ?
ಹೌದು, ಖಂಡಿತವಾಗಿಯೂ.